PCOS ಮತ್ತೆ PCOD ಇರುವಾಗ ಕೆಲವು ಹೆಣ್ಮಕ್ಳಿಗೆ ಮುಖದಲ್ಲೆಲ್ಲ ಕೂದಲು ಬಂದ್ಬಿಡುತ್ತೆ, ತುಟಿ ಮೇಲೆ ಕೂದಲು ಬರುತ್ತೆ, ಕೆನ್ನೆ ಅಕ್ಕಪಕ್ಕದಲ್ಲಿ ಕೂದಲು ಬರುತ್ತೆ, ಎಲ್ಲ ಕಡೆನೂ ಕೂದಲು ಬರುತ್ತೆ. ಸೊ ಅಂಥವರಿಗೆ ಚಿಕ್ಕ ರೆಮಿಡಿ, ಸ್ವಲ್ಪ ಮರದರಿಶಿನ ತಗೊಳ್ಳಿ. ಇದಕ್ಕೆ ಕಸ್ತೂರಿ ಅರಿಶಿನ ಅಂತಾನು ಹೇಳ್ತಾರೆ. ಅದ್ರ ಜೊತೆಗೆ ಫ್ರೆಶ್ ಅಲೋವೆರಾ. ಸೊ ಇದೆರಡನ್ನು ಮಿಕ್ಸ್ ಮಾಡಿ, ಒಂದು ಸ್ವಲ್ಪ ಸೈಂಧವ ಲವಣ ಮತ್ತೆ ಪ್ಯೂರ್ ಅಡಿಗೆ ಅರಿಶಿನ, ಅದರಲ್ಲಿ ನಿಮ್ಗೆ ಎಲ್ಲೆಲ್ಲಿ ಕೂದಲಿದೆ ಆ ಜಾಗಗಳನ್ನೆಲ್ಲ ಸ್ಕ್ರಬ್ ಮಾಡಿ. ಸ್ಕ್ರಬ್ ಮಾಡಿದ್ಮೇಲೆ ಮುಖ ತೊಳ್ಕೊಳ್ಳಿ. ಅದಾದ್ಮೇಲೆ ಈ ಅಲೋವೆರಾ ಮತ್ತೆ ಕಸ್ತೂರಿ ಅರಿಶಿನದ್ದು ಒಂದು ಮಿಕ್ಸ್ ಏನ್ ಮಾಡಿರ್ತೀರಾ ಅದನ್ನ ಆ ಜಾಗಕ್ಕೆ ಪ್ಯಾಕ್ ಹಾಕೊಳ್ಳಿ. ಪ್ಯಾಕ್ ಹಾಕಿ ಒಂದು 20 minutes to 30 minutes ಬಿಡಿ, ಆಮೇಲಿಂದ ಮುಖ ತೊಳ್ಕೊಳ್ಳಿ. ಇದೇ ಥರ ನಿಮಗೆ ಈ PCOS PCOD reverse ಮಾಡಿಕೊಂಡು ಮಂತ್ಲಿ ಪೀರಿಯಡ್ಸು ಕರೆಕ್ಟ್ ಆಗೋ ಥರ, ಫರ್ಟಿಲಿಟಿ ಮಕ್ಕಳು ಬೇಗ ಆಗೋ ಥರ ನೀವು ಮಾಡ್ಕೋಬೇಕು ಅಂತ ಅನ್ನೋದಿದ್ರೆ ನನ್ನ 90 ನಿಮಿಷದ ವೆಬಿನಾರನ್ನು ಅಟೆಂಡ್ ಮಾಡಿ. ಅದರದ್ದು ರಿಜಿಸ್ಟ್ರೇಷನ್ ಲಿಂಕ್ ಪ್ರೊಫೈಲಲ್ಲಿ ಕೊಟ್ಟಿದ್ದೀನಿ.